ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ದಿಕ್ಕಾಪಾಲಾಗಿ ಓಡ್ತಾ ಇದ್ದಾರೆ ಆರ್ಮಿಯವರು ಪಾಕಿಸ್ತಾನದಲ್ಲಿ. ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಸ್ಥಳಾಂತರ. ಎಲ್ಲಿಯಾದರೂ ಯಾವುದಾದ್ರೂ ದೇಶ ಈ ರೀತಿ ರಾತ್ರೋರಾತ್ರಿ ಇದ್ದಕ್ಕಿದ್ದ ಹಾಗೆ ತಮ್ಮ ಹೆಡ್ ಕ್ವಾರ್ಟರನ್ನೇ ಬದಲಿ ಮಾಡೋದನ್ನು ಎಲ್ಲಿಯಾದರೂ ಕೇಳಿದ್ದೀರಾ? ಒಂದು ಕಡೆ ವಿರೋಧಾಭಾಸ ನೋಡಿ, ಒಂದು ಕಡೆ ಇವರ ಸೆಲೆಬ್ರಿಟಿಗಳು ಅಂತ ಏನಿದ್ದಾರೆ ಪಾಕಿಸ್ತಾನದಲ್ಲಿ ಅವರು ಮತ್ತು ಉಗ್ರರು ಮತ್ತು ಇವರ ಸಿಂಪತೈಸರ್ಸು ಪಾಕಿಸ್ತಾನ ಈ ಯುದ್ಧದಲ್ಲಿ ಗೆದ್ದಿದೆ ಅಂತ ಹೇಳ್ಕೊಂಡು ವಿಜಯೋತ್ಸವವನ್ನು ಆಚರಿಸ್ತಾ ಇದ್ದಾರೆ. ಮತ್ತೊಂದು ಕಡೆ ಇವರ ಸೇನೆಯ ಕಮಾಂಡೆಂಟ್ಸು ತಮ್ಮ ಸೇನಾ ಸೇನಾ ಹೆಡ್ ಕ್ವಾರ್ಟರ್ ಏನಿದೆ ಅದನ್ನು ಒಂದು ಜಾಗದಿಂದ ಇನ್ನೊಂದು ಕಡೆ ಸ್ಥಳಾಂತರಿಸ್ತಾ ಇದ್ದಾರೆ. ವಿಷಯ ಏನು? ವಿಷಯ ಭಾಳ ಇಂಟ್ರೆಸ್ಟಿಂಗ್ ಆಗಿರೋದು. ಯಾವ ರಾವಲ್ಪಿಂಡಿಯಲ್ಲಿ ಇವರ ಸೇನೆಯ ಹೆಡ್ ಕ್ವಾರ್ಟರ್ ಇತ್ತು, ಆರ್ಮಿ ಹೆಡ್ ಕ್ವಾರ್ಟರ್ ಇತ್ತು, ಅದನ್ನು ಈಗ ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡ್ತಾ ಇದ್ದಾರೆ. ಮೇಲ್ನೋಟಕ್ಕೆ ಇದು ಭಾಳ ಸಹಜವಾದಂಥ ಪ್ರತಿ ಪ್ರಕ್ರಿಯೆ ಅಂತ ಯಾರಿಗಾದರೂ ಅನ್ಸತ್ತೆ. ಆದರೆ ಇದರ ಒಳನೋಟ ನೋಡಿದಾಗ ಯಾವ ಮಟ್ಟಿನ ಭಯ, ಯಾವ ಮಟ್ಟಿನ ಭೀತಿ, ಯಾವ ಮಟ್ಟಿನ ಆತಂಕ ಅಲ್ಲಿಯ ಸೈನ್ಯವನ್ನು ಕಾಡ್ತಾ ಇದೆ ಅನ್ನುವುದನ್ನು ನೋಡಬಹುದು. ಕಾರಣ ಏನು? ಕಾರಣ ಭಾಳ ಸಿಂಪಲ್. ಇತ್ತೀಚೆಗೆ ಸತತವಾಗಿ ಹದಿನೈದು ಬ್ರಹ್ಮೋಸ್ ಮಿಸೈಲ್ಗಳನ್ನು ರಾವಲ್ಪಿಂಡಿ ಮೇಲೆ ದಾಳಿ ಮಾಡಿಸಲಾಯಿತು. ಭಾರತ ಸೇನೆ ದಾಳಿ ಮಾಡಿತು. ಸ್ವತಃ ಅವ್ರ ಹೆಡ್ ಕ್ವಾರ್ಟರ್ಗೆ ಹತ್ತೇ ಹತ್ತು ಮೀಟರ್ ಅಂತರದಲ್ಲಿ ಸ್ಫೋಟ ಆಯಿತು. ಅಲ್ಲಿಯ ಏರ್ ಬೇಸ್ ಕೂಡ ಸಂಪೂರ್ಣವಾಗಿ ನಾಶ ಆಯಿತು, ತಮಗೆ ಗೊತ್ತಿರೋ ವಿಚಾರ. ಹೀಗಿರುವಾಗ ಇದು ಅತ್ಯಂತ ಸೂಕ್ಷ್ಮವಾದ ಪ್ರದೇಶದಲ್ಲಿ ಸ್ಫೋಟವನ್ನು ಭಾರತ ಮಾಡಬಹುದು ಅಂತ ಪದೇ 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 ಈ ಬಾರಿ ಸಾಬೀತಾಯಿತು. ಯಾವಾಗ ಹೀಗಾಯಿತು ಆವಾಗ ಇವರ ಆಸಿಮ್ ಮುನೀರ್, ಮುಲ್ಲಾ ಮುನೀರ್ ಅಂತ ಕರೀತಾರೆ ಆತನಿಗೀಗ. ಏಕೆಂದರೆ ಈತ ಮದರ್ಸಾ ಛಾಪ್, ಈತನಿಗೆ ಯಾವುದೇ ಎಜುಕೇಷನ್ ಇಲ್ಲ, ಈತ ಯಾವುದೋ ಎನ್ ಡಿ ಎ ಎಕ್ಸಾಮ್ ಪಾಸಾಗಿ ಹೋಗಿ ಆದವನಲ್ಲ, ಅಥವಾ ಸೇನೆಯಲ್ಲಿ ಬೇರೆ ಬೇರೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಈ ಹಂತಕ್ಕೆ ಬಂದವನಲ್ಲ ಈತ. ಈತ ಕುಕೃತ್ಯವನ್ನು ಮಾಡಿ ಕುತಂತ್ರದಿಂದ ಬಂದು ಸೇನೆಯ ಹೆಡ್ ಆದಂಥ ಮನುಷ್ಯ. ಈತನಿಗೆ ಗಾಬರಿ ಕಾಡ್ಲಿಕ್ಕೆ ಶುರುವಾಗತ್ತೆ. ತನ್ನ ಮೂರೂ ಸೇನೆಗಳೇನಿದಾವೆ, ಒಂದು ಭೂಸೇನೆ, ವಾಯುಸೇನೆ, ಜಲಸೇನೆ, ಮೂರೇನಿದಾವೆ, ಇದರ ಮಧ್ಯೆ ಸಮನ್ವಯ ಇಲ್ಲ. ಈ ಸಮನ್ವಯ ಇಲ್ಲದೆ ಇರೋದ್ರಿಂದ ಈ ಬಾರಿಯ ಯುದ್ಧದಲ್ಲಿ ನಾವು ಸೋತಿದ್ದೇವೆ ಅಂತ ಆತನ ಭ್ರಮೆ. ಇವರ ಏರ್ ಡಿಫೆನ್ಸ್ ಹಾಳಾಯಿತು, ಇವರ ಎಲೆಕ್ಟ್ರಾನಿಕ್ ಡಿಫೆನ್ಸ್ ಸಿಸ್ಟಮ್ ಹಾಳಾಯಿತು, ಅದ್ರ ಬಗ್ಗೆ ಇವರು ಮಾತಾಡೋದಿಲ್ಲ. ಸಮನ್ವಯದ ಕೊರತೆಯಿಂದಾಗಿ ನಾವು ಈ ರೀತಿ ಸೋಲ್ಬೇಕಾಯಿತು. ಆಡಳಿತಾತ್ಮಕ ಅನುಕೂಲಕ್ಕಾಗಿ ನಾವೀಗ ರಾವಲ್ಪಿಂಡಿಯಿಂದ ಇಸ್ಲಾಮಾಬಾದ್ಗೆ ನಮ್ಮ ಕೇಂದ್ರ ಕಚೇರಿಯನ್ನು ಶಿಫ್ಟ್ ಮಾಡ್ತಾ ಇದ್ದೇವೆ, ಸ್ಥಳಾಂತರ ಮಾಡ್ತಾ ಇದ್ದೇವೆ.
ಇದು ಕೇವಲ ಆಡಳಿತಾತ್ಮಕ ವಿಚಾರವ ಅಲ್ಲ, ಇದು ಅಡಿಕೊಳ್ಳೋ ಕೆಲಸ. ಈ ಶತ್ರುಪಾಳ್ಯದವರು ದಾಳಿ ಮಾಡುವಾಗ ತಪ್ಪಿಸ್ಕೊಂಡು ಬಂಕರ್ನಲ್ಲಿ ಓಡ್ ಹೋದ್ನಲ್ಲ ಮುಲ್ಲಾ ಮುನೀರು, ಆ ರೀತಿ ಈತನ ಇಡೀ ಹೆಡ್ ಕ್ವಾರ್ಟರನ್ನೇ ಹೇಗಾದರೂ ಮಾಡಿ ಕಾಪಾಡುವಂಥ ಒಂದು ಪ್ರಯತ್ನ. ಮೊದಲನೇದಾಗಿ ಇಸ್ಲಾಮಾಬಾದು ಇವರ ರಾಜಕೀಯ ರಾಜಧಾನಿ. ಹೇಗೆ ನಮಗೆ ದಿಲ್ಲಿ ರಾಜಧಾನಿ ಆಗಿದೆಯೋ ಆ ರೀತಿ ಇಸ್ಲಾಮಾಬಾದ್ ರಾಜಧಾನಿ. ನಾಳೆ ಅಪ್ಪಿತಪ್ಪಿ ಭಾರತ ಏನಾದರೂ ಈ ಇಸ್ಲಾಮಾಬಾದ್ನ ಇವರ ಹೆಡ್ ಕ್ವಾರ್ಟರ್ ಮೇಲೆ ದಾಳಿ ಮಾಡಿದರೆ ನಮ್ಮ ಇಡೀ ಪ್ರಜಾತಾಂತ್ರಿಕ ವ್ಯವಸ್ಥೆಯ ಮೇಲೆ, ನಮ್ಮ ರಾಜಕೀಯ ರಾಜದ ರಾಜಧಾನಿಯ ಮೇಲೆ ಭಾರತ ದಾಳಿ ಮಾಡಿದೆ ಅಂತ ಜಗತ್ತಿನಲ್ಲಿ ಟಾಮ್ ಟಾಮ್ ಮಾಡಲಿಕ್ಕಾಗಿ ಈ ರೀತಿಯಾದಂಥ ಕುತಂತ್ರವನ್ನು ಇವರು ಬಳಸ್ತಾ ಇದ್ದಾರೆ. ಇದು ಒಂದೇ ಕಾರಣ ಅಲ್ಲ, ಇದರ ಜೊತೆ ಬೇರೆ ಬೇರೆ ಕಾರಣಗಳಿದ್ದಾವೆ. ಮೊದಲನೇದಾಗಿ ಅಲ್ಲಿ ಇಸ್ಲಾಮಾಬಾದನ್ನು ತಲುಪುವ ಗಮ್ಯ ಇದೆಯಲ್ಲ, ರಸ್ತೆ ಇದೆಯಲ್ಲ, ಆ ರಸ್ತೆ ಏನಿದೆ ಆ ರಸ್ತೆಯಲ್ಲಿ ಮಡ್ಗಲ ಪಹಾಡ್ ಅಂತ ಬರ್ತದೆ. ಮಡ್ಗಲ ಪಹಾಡ್ ಇದೆಯಲ್ಲ, ಇದು ಟಫ್ ಟೆರೇನ್. ಇದು ಸಂಪೂರ್ಣವಾಗಿ ಸಹಜವಾಗಿ ಹೋಗ್ಲಿಕ್ಕೆ ಆಗಲಾರ್ದಂಥ ಪರ್ವತ ಶಿಖರ ಶ್ರೇಣಿ ಇದು. ಸಂಪೂರ್ಣವಾಗಿ ಸು ಸುಲಭವಾಗಿ ಆ ಜಾಗವನ್ನು ದಾಟಲಿಕ್ಕೆ ಆಗೋದಿಲ್ಲ. ಅಲ್ಲಿ ವೈರಿಗಳು ಅಡಿಕೊಂಡ್ರೆ ಅವರನ್ನು ಹಿಡಿಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸೈನಿಕರು ಏನಾದರೂ ಅಡಗುದಾಣ ಮಾಡಿಕೊಂಡ್ರೆ ಅದನ್ನು ನಾವು ಮುಟ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅವ್ರನ್ನ ಟಾರ್ಗೆಟ್ ಮಾಡಲಿಕ್ಕೆ ಆಗೋದಿಲ್ಲ. ಎರಡನೇದಾಗಿ ಭಾಳ ಮುಖ್ಯವಾದಂಥ ಇನ್ನೊಂದು ವಿಚಾರ ಇದೆ. ಏನಪ್ಪ ಅಂತಂದರೆ, ಇದು ಕ್ವೆಟ್ಟಾದಿಂದ ತುಂಬ ದೂರದಲ್ಲಿದೆ ಇಸ್ಲಾಮಾಬಾದ್, ರಾವಲ್ಪಿಂಡಿಗೆ ಕಂಪೇರ್ ಮಾಡಿದರೆ. ಇದರ ವಿಶೇಷತೆ ಏನು? ಇವತ್ತು ಸೈನಿಕರಿಗೆ ಅತಿ ದೊಡ್ಡ ಸಮಸ್ಯೆ ಕಾಡ್ತಾ ಇರೋದೇನಲ್ಲಿ ಕಾಡ್ತಾ ಇರೋದೇನಪ್ಪ ಅಂತಂದರೆ, ಬಲೂಚ್ ಲಿಬರೇಷನ್ ಆರ್ಮಿ ಅವರು ಏನಿದ್ದಾರೆ ಅವರು ಇವರ ಸೈನಿಕರಿಗೆ ಕಾಲಿಡ್ಲಿಕ್ಕೆ ಬಿಡ್ತಾ ಇಲ್ಲ. ಕ್ವೆಟ್ಟಾವನ್ನು ಸಂಪೂರ್ಣವಾಗಿ ವಶಪಡಿಸ್ಕೊಂಡಿದ್ದಾರೆ. ಅಲ್ಲಿ ನಮ್ಮ ವಸಾಹತನ್ನು ಸಾಯಿಸಿದೀವಿ ಅಂತ ಸಾಧಿಸಿದೀವಿ ಅಂತ ಧ್ವಜವನ್ನು ನೆಟ್ಟಾಗಿ ಹೋಗಿದೆ. ಅವರು ಅವರದೇ ಪ್ರತ್ಯೇಕವಾದ ಧ್ವಜ, ಪ್ರತ್ಯೇಕವಾದ ರಾಷ್ಟ್ರಗೀತೆ ಎಲ್ಲವೂ ಶುರು ಆಗೋಗಿದೆ. ಅದು ನನ್ನ ಹಳೆಯ ಸಂಚಿಕೆಯಲ್ಲಿ ಈಗಾಗಲೇ ಬಲೂಚ್ ಲಿಬರೇಷನ್ ಬಗ್ಗೆ ಈಗಾಗಲೇ ಮಾತಾಡಿದ್ದೀನಿ. ಆದರೆ ಅವರ ಹೋರಾಟ ಇನ್ನೂ ಮುಗಿದಿಲ್ಲ. ಅವರ ಟಾರ್ಗೆಟ್ ಏನು? ಮೊದಲನೇದಾಗಿ ಭಾರತ ಅವರನ್ನು ಗುರುತಿಸಬೇಕು, ಸಹಾಯ ಮಾಡಬೇಕು, ಅವರ ಆಶಯ. ಎರಡನೇದ್ದು, ವಿಶ್ವಸಂಸ್ಥೆ ಅಲ್ಲಿಗೆ ಶಾಂತಿ ಸೇನೆಯನ್ನು ಕಳಿಸಬೇಕು. ಜೊತೆಗೆ ಇವರ ಗಡಿ ಏನಿದೆ, ಗಡಿಯಲ್ಲಿರುವಂಥ ಪಾಕಿಸ್ತಾನಿ ಸೈನ್ಯವನ್ನು ವಾಪಸ್ ಕಳಿಸುವ ವ್ಯವಸ್ಥೆ ಆಗಬೇಕು. ಅದಕ್ಕಾಗಿ ಅವರೀಗ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಯಾರ್ಯಾರು ಪಾಕಿಸ್ತಾನಿ ಸೇನೆಯ ಸಮವಸ್ತ್ರವನ್ನು ಧರಿಸಿ ಬರ್ತಾರೆ, ಯೂನಿಫಾರ್ಮ್ ಹಾಕ್ಕೊಂಡು, ಅವರನ್ನು ಕಂಡ ಕಂಡಲ್ಲಿ ಹೊಡೆದು ಸಾಯಿಸ್ತಾ ಇದ್ದಾರೆ. ಇದು ಭಾಳ ದೊಡ್ಡ ಮಟ್ಟಿನ ಆತಂಕಕ್ಕೆ, ಭೀತಿಗೆ ಕಾರಣ ಆಗಿದೆ ಪಾಕಿಸ್ತಾನಿ ಸೈನ್ಯದಲ್ಲಿ. ಕ್ವೆಟ್ಟಾಗೆ ಹತ್ತಿರದಲ್ಲಿದ್ದರೆ, ರಾವಲ್ಪಿಂಡಿ ಹತ್ತಿರ ಆಗತ್ತೆ, ಹತ್ತಿರದಲ್ಲಿದ್ದರೆ ಯಾವತ್ತಿದ್ರೂ ತ ಅವರಿಗೆ ದೊಡ್ಡ ಸಮಸ್ಯೆ ಅನ್ನುವುದು ಈ ಸೇನೆಯ ತೀರ್ಮಾನ. ಹೀಗಾಗಿ ಅದನ್ನು ಇಸ್ಲಾಮಾಬಾದ್ಗೆ ಸ್ಥಳಾಂತರ ಮಾಡಿಬಿಟ್ರೆ ಆ ಕಡೆ ಬಲೂಚಿಗಳಿಂದ ತಪ್ಪಿಸ್ಕೋಬೋದು, ಈ ಕಡೆ ಭಾರತ ಸುಲಭವಾಗಿ ನಮ್ಮ ಮೇಲೆ ದಾಳಿ ಮಾಡಲಿಕ್ಕಾಗಲ್ಲ. ಮುನ್ನೂರು ಕಿಲೋಮೀಟರ್ ಆಗತ್ತೆ ಅದು, ಸಮಾನಾಂತರವಾಗಿ ಹೋಗುವಂಥ ಸರಹದ್ದದು.
ಈ ಕಾರಣದಿಂದಾಗಿ ಇದನ್ನು ಶಿಫ್ಟ್ ಮಾಡಬೇಕು. ಒಂದು ಸಮಸ್ಯೆ ಇದೆ, ಏನಂದರೆ ಶಿಫ್ಟು ಅಂದ್ರೆ ನಾವು ಮನೆ ಶಿಫ್ಟ್ ಮಾಡಿಬಿಡ್ತೀವಲ್ಲ, ಈ ಮನೆಯಿಂದ ಆ ಮನೆಗೆ ಹೋದ್ವಿ ಅಥವಾ ಈ ಆಫೀಸಿಂದ ಇನ್ನೊಂದು ಆಫೀಸ್ಗೆ ಒಂದು ಹತ್ತು ಕಂಪ್ಯೂಟರ್ ಎತ್ಕೊಂಡು ಹೋಗ್ಬಿಟ್ವಿ, ಆ ರೀತಿ ಹೆಡ್ ಕ್ವಾರ್ಟರ್ಗಳನ್ನ ಶಿಫ್ಟ್ ಮಾಡಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಬೇಕಾದಂಥ ಎಲ್ಲ ಪರಿಕರಗಳು, ಎಲ್ಲ ಧ್ವನಿಮುದ್ರಣದ ಸಾಮಗ್ರಿಗಳು, ಅವರ ಕಾನ್ವಾಯ್, ಅವರ ಸರಂಜಾಮುಗಳು ಎಲ್ಲವೂ ಶಿಫ್ಟ್ ಆಗಲಿಕ್ಕೆ ಮೂರರಿಂದ ಆರು ತಿಂಗಳ ಸಮಯ ಹಿಡಿತದಂತೆ. ಈಗಾಗಲೇ ಏನಾಗಿದೆ, ಅಲ್ಲಿಯ ಏರ್ಫೋರ್ಸ್ ಮತ್ತು ನೇವಿ ಈಗಾಗಲೇ ಅವು ಇಸ್ಲಾಮಾಬಾದ್ನಲ್ಲೇ ಇರೋದು. ಭೂಸೇನೆ ಮಾತ್ರ ಇಲ್ಲಿ ರಾವಲ್ಪಿಂಡಿನಲ್ಲಿದೆ. ಅದು ಕೂಡ ಅಲ್ಲಿ ಶಿಫ್ಟ್ ಆಗಬೇಕಂದ್ರೆ ಭಾಳ ದೊಡ್ಡ ಮಟ್ಟದ ಖರ್ಚಾಗತ್ತೆ. ಈ ಖರ್ಚನ್ನು ನಿಭಾಯಿಸುವ ಶಕ್ತಿ ಕೂಡ ಅಲ್ಲಿಯ ಸರ್ಕಾರಕ್ಕಿಲ್ಲ, ಅದು ಬೇರೆ ಮಾತು. ಆದರೆ ಇಂಥದ್ದೊಂದು ತೀರ್ಮಾನವನ್ನು ಅಲ್ಲಿಯ ಸರ್ಕಾರ ಮಾಡಿದೆ. ಅಲ್ಲಿಗೆ ಯಾವ ಮಟ್ಟಿನ ಭಯದಲ್ಲಿ ಪಾಕಿಸ್ತಾನದ ಸೇನೆ ನರಳ್ತಾ ಇದೆ ಅನ್ನುವುದನ್ನು ಸ್ಪಷ್ಟವಾಗಿ ನೀವು ತಿಳ್ಕೊಬಹುದು. ಇದ್ರ ಮಧ್ಯೆ ಭಾರತದಲ್ಲಿ ಭಾಳ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದೆ. ಏನಪ್ಪ ಅದು? NirmalaSitharaman ಅವರು ನಮ್ಮ ರಕ್ಷಣಾ ಸಚಿವ ಸಿಂಗ್ ಅವರು, ರಾಜನಾಥ್ ಸಿಂಗ್ ಅವರಿಗೆ ಭಾಳ ದೊಡ್ಡ ಮಟ್ಟದ ಕೊಡುಗೆಯನ್ನು ಕೊಟ್ಟಿದ್ದಾರೆ. ಏನಪ್ಪ, ಇವರಿಗೆ ಎಂಟು ಬಿಲಿಯನ್ ಡಾಲರ್ ಹೆಚ್ಚುವರಿ ಬಜೆಟನ್ನು ಒದಗಿಸಲಾಗಿದೆ ನಮ್ಮ ಸೇನೆಗೆ. ಆಪರೇಷನ್ ಸಿಂಧೂರ್ ಯಶಸ್ಸಿನಿಂದ ಮತ್ತು ಇಂಡಿಜಿನಸ್ ನಮ್ಮ ಆರ್ಟಿಲರಿಗಳಿಂದ, ನಮ್ಮ ಕ್ಷಿಪಣಿಗಳು ಏನದು ಬ್ರಹ್ಮೋಸು ಮತ್ತೊಂದು ಯಾವ್ದು ನಾವು ಆಕಾಶು ಏನು ಭಾರತದಲ್ಲಿ ತಯಾರು ಮಾಡಿದ್ವಲ್ಲ ನಾವು, ಮೇಕ್ ಇನ್ ಇಂಡಿಯಾ ಅಂಥೇಳಿ ರಷ್ಯಾದ ತಂತ್ರಜ್ಞಾನ ತಂದು ಮಾಡಿದ್ವಿ. ಜೊತೆಗೆ ಇಸ್ರೋ ಸಹಾಯವನ್ನು ಪಡೆದಿದ್ದೀವಿ ಸ್ಯಾಟಲೈಟ್ಗೆ. ಜೊತೆಗೆ ಡಿ ಆರ್ ಡಿ ಒ ವಿಜ್ಞಾನಿಗಳು ಒಂದು ಸಾವಿರ ಜನ ಕೆಲಸ ಮಾಡಿದ್ದಾರೆ. ಈ ಹಂತದಲ್ಲಿ ಭಾರತ ಒಂದು ಪರಮಾಣು ರಾಷ್ಟ್ರವನ್ನು ಹೇಗೆ ನಡುವನ್ನು ಮುರಿಯಬಹುದು ಅಂತ ಈ ಈ ಬಾರಿಯ ಯುದ್ಧ ತೋರಿಸ್ಕೊಟ್ಟಿದೆ. ಜಗತ್ತಿನಲ್ಲಿ ಎಲ್ಲಿಯೂ ಕೂಡ ಇಷ್ಟು ಬೇಗ ಮೂರೇ ಮೂರು ದಿನಗಳಲ್ಲಿ ಕಾರ್ಯಾಚರಣೆ ಮಾಡಿ ಒಂದು ಶತ್ರು ರಾಷ್ಟ್ರವನ್ನು ಮಣಿಸಿರುವಂಥ ದಾಖಲೆ ಇಲ್ವೇ ಇಲ್ಲ. ಜೂನ್ ವಾರ ಅಂಥೇಳಿ ಆರು ದಿವಸ ಮಾಡಿದಂಥ ಇಸ್ರೇಲ್ ಯುದ್ಧದ ಬಗ್ಗೆ ತಮಗೀಗಾಗಲೇ ಹೇಳಿದ್ದೆ. ಅದನ್ನು ಬಿಟ್ಟರೆ ಅದಕ್ಕಿಂತ ಕಡಿಮೆ ಅವಧಿಯಲ್ಲಿ ಒಂದು ಪರಮಾಣು ರಾಷ್ಟ್ರವನ್ನು ಈ ರೀತಿ ಮಗ್ಗಲು ಮುರಿದಿರುವಂಥ ದಾಖಲೆ ಇತಿಹಾಸದಲ್ಲಿ ಇಲ್ವೇ ಇಲ್ಲ. ಇದರಿಂದ ಉತ್ಸಾಹಗೊಂಡಂಥ ನಮ್ಮ ಭಾರತ ಸರ್ಕಾರ ಈಗ ರಕ್ಷಣಾ ಇಲಾಖೆಗೆ ಮತ್ತೆ ಸುಮಾರು ಐವತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ಯುದ್ಧ ಪರಿಕರಗಳ ತಯಾರಿಗಾಗಿ ಕೊಡ್ತಾ ಇದೆ. ಅಲ್ಲಿಗೆ ಜಗತ್ತಿನ ಸರ್ವಶ್ರೇಷ್ಠವಾದಂಥ ಮಿಲಿಟರಿ ವ್ಯವಸ್ಥೆ ಭಾರತದ್ದಾಗಲಿದೆ. ಇದಕ್ಕಿಂತ ಸಂತೋಷ ಏನು ಬೇಕು, ಇನ್ನೇನು ಬೇಕ್ರಿ? ಒಂದು ರಾಷ್ಟ್ರ ಆ ಮಟ್ಟಿಗೆ ರಕ್ಷಣಾ ವ್ಯವಸ್ಥೆಯಲ್ಲಿ ಸದೃಢ ಆಗಬೇಕು. ಇರೋದೇ ಎರಡು, ನಾ ಯಾವಾಗಲೂ ಹೇಳ್ತೇನೆ ನನ್ನ ಒಂದು ದೇಶ ಅಂದಾಗ ನಾವು ಎರಡು ವಿಚಾರ ನೋಡಬೇಕು. ಒಂದು ಅದರ ಆರ್ಥಿಕತೆ, ಎರಡನೇದು ಅದು ರಕ್ಷಣಾ ವ್ಯವಸ್ಥೆ. ಆರ್ಥಿಕತೆ ತುಂಬ ಚೆನ್ನಾಗಿದ್ದರೆ ರಕ್ಷಣಾ ವ್ಯವಸ್ಥೆಯನ್ನು ತಂತಾನೇ ಚೆನ್ನಾಗಿ ಮಾಡ್ಕೋಬಹುದು. ಆದರೆ ಅದಕ್ಕೆ ಸಂಕಲ್ಪದ ಅಗತ್ಯ ಇರುತ್ತೆ, ಜೊತೆಗೆ ದೂರದರ್ಶಿತ್ವದ ಅಗತ್ಯ ಇರುತ್ತೆ. ಯಾವ ಭಾರತ ದೇಶದಲ್ಲಿ ಸೈನಿಕರಿಗೆ ಬೂಟ್ ಹಾಕ್ಕೊಳ್ಳಿಕ್ಕೆ, ರೇನ್ಕೋಟ್ ಹಾಕ್ಕೊಳ್ಳಿಕ್ಕೆ ಬೇಕಾದಂಥ ಕನಿಷ್ಠ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬಜೆಟ್ ಇಲ್ಲ ಅಂತ ಹೇಳುವಂಥ ನಮ್ಮಲ್ಲಿ ರಕ್ಷಣಾ ಸಚಿವರಿದ್ದರು. ಸೇನಾ ನೆಲೆಗಳಿಗೆ ಹೋಗಲಿಕ್ಕೆ ರಸ್ತೆಯನ್ನು ಮಾಡು ಅಂದರೆ ನಮ್ಮಲ್ಲಿ ಬಜೆಟ್ ಇಲ್ಲ, ಚೈನಾ ಬೇಜಾರು ಮಾಡ್ಕೊಂಡ್ಬಿಡುತ್ತೆ ಅಂತ ರಸ್ತೆಯನ್ನು ಸರಿ ಮಾಡಿಸ್ ಮಾಡಿಸಲಾರದಂಥ ಅತ್ಯಂತ ದಟ್ಟ ದರಿದ್ರವಾದಂಥ ರಕ್ಷಣಾ ವ್ಯವಸ್ಥೆ ನಮ್ಮಲ್ಲಿದ್ದಂಥ ಅಂಥ ರಾಜಕೀಯ ವ್ಯವಸ್ಥೆ ನಮ್ಮಲ್ಲಿತ್ತು. ಆದರೆ ಎರಡು ಸಾವಿರದ ಹದಿನಾಲ್ಕರಿಂದ ಇಲ್ಲಿ ಹನ್ನೊಂದು ವರ್ಷಗಳ ಅವಧಿಯಲ್ಲಿ ಜಗತ್ತು ನಿಬ್ಬೆರಗಾಗುವಂಥ ರಕ್ಷಣಾ ವ್ಯವಸ್ಥೆಯನ್ನು, ಯುದ್ಧ ವ್ಯವಸ್ಥೆಯನ್ನು, ಸೈನ್ಯವನ್ನು ಭಾರತದಲ್ಲಿ ಕಟ್ಟಲಾಗಿದೆ, ಜಗತ್ತು ನಿಬ್ಬೆರಗಾಗುವ ಹಾಗೆ. ಅದಕ್ಕೆ ಐವತ್ತು ಸಾವಿರ ರೂಪಾಯಿ ಕೋಟಿ ಐವತ್ತು ಸಾವಿರ ಕೋಟಿ ಕೊಡೋದೇನು ದೊಡ್ಡ ವಿಷಯ ಅಂತ ನನಗೆ ಅನಿಸೋದಿಲ್ಲ. ಆದರೆ ನಿರ್ಮಲಾ ಸೀತಾರಾಮನ್ ಅವರು ಅಂಥದ್ದೊಂದು ಬಜೆಟ್ ಅಲೋಕೇಶನ್ ಮಾಡಿದ್ದು ಸಂತೋಷದ ವಿಷಯ. ಯಾಕೆಂದರೆ ಯಾವಾಗಲೂ ವಿತ್ತ ಸಚಿವಾಲಯ ಇದೆಯಲ್ಲ, ಅದು ಥ್ಯಾಂಕ್ಲೆಸ್, ಅವ್ರಿಗೆ ಯಾರೂ thanks ಹೇಳಲ್ಲ. ಎಲ್ಲ ಇಲಾಖೆಯವರು ಅವ್ರ ಹತ್ರ ಬಂದು ದುಡ್ಡು ಕೇಳ್ತಾರೆ, ಎಲ್ಲರಿಗೂ ದುಡ್ಡು ಕೊಡಲಿಕ್ಕೆ ಅವ್ರಿಗೆ ಆಗೋದಿಲ್ಲ. ಆಗದೇ ಇದ್ದಾಗ ವಿತ್ತ ಸಚಿವಾಲಯವನ್ನು ಬೈತಾರೆ. ಆಮೇಲೆ ಜನ ಯಾವ ತೆರಿಗೆದಾರರಿದ್ದಾರೆ ಅವರು ನಿರಂತರವಾಗಿ ಈ ರೀತಿ ತೆರಿಗೆ ಹಾಕಿ ನಮ್ಮನ್ನು ಹೆಣ ಮಲಗಿಸ್ದಂಗೆ ಮಲಗಿಸ್ತೀರಿ ಅಂತ ತೆರಿಗೆದಾರರು ಬೈತಾ ಇರ್ತಾರೆ. ಇದು ಹೆಂಗಂದ್ರೆ ಕ್ರಿಕೆಟ್ನಲ್ಲಿ ಈ ವಿಕೆಟ್ ಕೀಪರ್ ಇರ್ತಾರೆ, ವಿಕೆಟ್ ಕೀಪರ್ ಪ್ರತಿ ಬಾಲನ್ನು ಹಿಡಿಲೇಬೇಕಾತ, ಅದನ್ನು ಯಾರೂ ಗುರುತಿಸೋದೇ ಇಲ್ಲ. ಒಂದು ಬಾಲ್ ಬಿಟ್ಟರೆ ಮಾತ್ರ ವಿಕೆಟ್ ಕೀಪರ್ ವಿಕ್ ಕೀಪಿಂಗ್ ಸರಿ ಮಾಡಿಲ್ಲ ಅಂತ ಇಡೀ ಜಗತ್ತಿನೆಲ್ಲ ಕಡೆ ಲಬ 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 ಅಂತಾರೆ. ಅಂಥ ಕೆಲಸವನ್ನು ನಿರ್ಮಲಾ ಸೀತಾರಾಮನ್ ನಿರ್ವಹಿಸ್ತಾ ಇರೋದು. ಹೀಗಾಗಿ ಆ ಕೆಲಸಕ್ಕೆ ನಾವು ಯಾವತ್ತೂ ಕೃತಜ್ಞರಾಗಿರಬೇಕು. ನಮ್ಮಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಪ್ಪ ಅಂತಂದ್ರೆ, ಮೊದಲೇದು ಹೆಣ್ಮಗಳು ಅಂದ್ಕೊಳ್ಳಿ ಅವ್ರಿಗೇನು ಬರುತ್ತೆ ಅನ್ನುವಂಥ ಕ್ಷುಲ್ಲಕ ಮಾತಾಡುವಂಥ ಚಿಲ್ಲರೆ ಜನ ಇರ್ತಾರೆ. ಎರಡನೇದು, ಅವರು ಚೆನ್ನಾಗಿ ಅದನ್ನು ನಿರ್ವಹಿಸಿದ್ರೂ ಕೂಡ ಮಾಡಿದಾರೆ ಬಿಡು, ಏನು ದೊಡ್ಡ ವಿಷಯ, ಮಾಡಲೇಬೇಕಲ್ವ, ಭಾರತದಂಥ ಇಂಥ ದೊಡ್ಡ ಎಕಾನಮಿಲಿ ಮಾಡಿದೆ ಇನ್ನೆಲ್ಲಿ ಮಾಡ್ತಾರೆ ಅಂತ ಉಡಾಫೆ ಮಾತನಾಡ್ತಾರೆ. ಆದರೆ ಯಾವುದಕ್ಕೆ ಅಲೋಕೇಟ್ ಮಾಡಬೇಕು, ಯಾವಾಗ ಮಾಡಬೇಕು, ಯಾವ ರೀತಿ ಅದನ್ನು ನಿರ್ವಹಿಸಬೇಕು ಅನ್ನುವಂಥ ಪ್ರಜ್ಞೆಯನ್ನು ಈಕೆ ಇಟ್ಕೊಂಡಿದ್ದಾರೆ, ಆ ವಿವೇಚನೆಯನ್ನು ಇಟ್ಕೊಂಡಿದ್ದಾರೆ ಅನ್ನೋದು ಮತ್ತೆ ಸ್ಪಷ್ಟ ಆಗಿದೆ. ಇನ್ನೊಂದು ವಿಷಯವನ್ನು ಹೇಳಬೇಕು, ಭಾಳ ಇಂಟ್ರೆಸ್ಟಿಂಗ್ ಆಗಿದೆ. ಅಲ್ಲಿ ಒಬ್ಬ ನಮ್ಮಲ್ಲಿ ಹೇಗೆ ಭಾರತದಲ್ಲಿ ರಾಜದೀಪ್ ಸರ್ದೇಸಾಯಿ, ಬುರ್ಖಾದತ್ತೆಲ್ಲ ಇದ್ದಾರಲ್ಲ, ಆ ರೀತಿ ಹಮೀದ್ ಮೀರ್ ಅಂತ ಅಲ್ಲೇ ಇದ್ದಾನೆ. ಇಡೀ ಪಾಕಿಸ್ತಾನ ಆತನನ್ನು ಗುರುತಿಸತ್ತೆ ಮತ್ತು ಆತನಿಗೆ ಇನ್ನಿಲ್ಲದ ಹಾಗೆ ಬೆಲೆ. ಆತ ಒಂದು ಸ್ಟೇಟ್ಮೆಂಟನ್ನು ಕೊಟ್ಟಿದ್ದಾನೆ, ಅದನ್ನ ಹೇಳಲೇಬೇಕು ನಿಮಗೆ. ಏನಂತ ಹೇಳಿದಾನೆ ಈತ? ಈತ ಹೇಳ್ತಾನೆ, ಈಗಲೂ ಭಾರತ ಏನಾದರೂ ಪಾಕಿ ಕಾಶ್ಮೀರ ಸಮಸ್ಯೆಯನ್ನು ಬಗೆಹರಿಸದೆ ಹೋದರೆ ಮುಂದಿನ ಬಾರಿ ಇವರಿಗೆ ಸಹಾಯ ಮಾಡಲಿಕ್ಕೆ ಅಮೇರಿಕ ಇರೋದಿಲ್ಲ, ಇವರಿಗೆ ಮುಖವೇ ಇರೋದಿಲ್ಲ ಸಂಧಾನಕ್ಕೆ ಅಂತ ಈತ ಡೊನಾಲ್ಡ್ ಟ್ರಂಪ್ ಪರವಾಗಿ ಮಾತಾಡ್ತಾನೆ. ಒಂದು. ಎರಡನೇದ್ದು, ಈಗ ಆಗಿರುವಂಥ ಅವಮಾನ ಇದೆಯಲ್ಲ, ಈ ಸೋಲು ಇದೆಯಲ್ಲ, ಈ ಸೋಲನ್ನು ಈತ ಗೆಲ್ಲುವಂಥ ಪರಿ ಗೆಲ್ಲುವಂಥ ಪರಿಭಾವಿಸಿದ್ದಾನೆ. ಕಾಶ್ಮೀರವನ್ನು ಇನ್ನೂ ಸಮಸ್ಯೆ ಅಂತ ಈತ ತಿಳ್ಕೊಂಡಿದ್ದಾನೆ. ಈ ರೀತಿಯ ಜರ್ನಲಿಸ್ಟ್ಗಳಿಂದನೇ ಜಗತ್ತು ಹಾಳಾಗೋದು. ಈ ಹಮೀದ್ ಮೀರ್ನಂಥವ್ರನ್ನ ಮೊದಲು ದೇಶದಿಂದ ಒದ್ದು ಓಡಿಸ್ಬೇಕು. ಈತ ಪಾಕಿಸ್ತಾನದಲ್ಲೇ ಇರೋದು, ನಾವು ಓಡಿಸೋ ಪ್ರಶ್ನೆ ಬರೋದಿಲ್ಲ. ಅದೇ ರೀತಿಯ ಜನ ನಮ್ಮಲ್ಲೂ ಇದ್ದಾರೆ. ಅದಕ್ಕಿಂತ ದೊಡ್ಡ ಬೇಜಾರಿನ ಸಂಗತಿ ನನಗೇನಪ್ಪ ಅಂದರೆ, ನಮ್ಮಲ್ಲಿರುವಂಥ ಖಾನ್ಗಳೆಲ್ಲ ಇದ್ದಾರಲ್ಲ, ಆಮೇಲೆ ಬಾಲಿವುಡ್ನ ಸ್ಟಾರ್ಗಳಿದಾರಲ್ಲ, ಅವರು ಒಬ್ಬರೇ ಒಬ್ಬರು ಆಪರೇಷನ್ ಸಿಂಧೂರ್ ಬಗ್ಗೆ ಒಂದು ಒಳ್ಳೆಯ ಮಾತನಾಡಿಲ್ಲ, ನಮ್ಮ ಸೈನಿಕರಿಗೆ thanks ಹೇಳಿಲ್ಲ, ಇಂಥದ್ದೊಂದು ವಿಜಯೋತ್ಸವದಲ್ಲಿ ಪಾಲ್ಗೊಂಡಿಲ್ಲ, ತಾವೇ ಮುಂದೆ ಬಂದು ದೇಶಕ್ಕಾಗಿ ನಿಲ್ತೀನಿ ಅಂತ ಹೇಳುವಂಥ ಒಬ್ಬನೇ ಒಬ್ಬ ಸಿನಿಮಾ ನಟ ನನಗೆ ಕಾಣಿಸ್ಲಿಲ್ಲ. ಎಂಥ ದುರ್ದೈವ ನೋಡಿ. ನಾವು ಈ ಸಿನಿಮಾ ನಟರಿಗಾಗಿ ನೂರು, ಇನ್ನೂರು, ಐದುನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತೀವಿ. ಇವ್ರಿಗೆ ಸ್ಟಾರ್ ಅಂತ ಕರಿತೀವಿ. ಇವರು ಸ್ಟಾರ್ಗಳಲ್ಲ, ಇವರು ಅಮಾವಾಸ್ಯೆ ದಿವಸ ಇರುವಂಥ ಕಟ್ಟ ಕೆಟ್ಟ ಕರಾಳ ಗ್ರಹಣದ ಜನ ಇವರು. ಇವರನ್ನು ನಂಬಿಕೊಂಡು ಅಮಾಯಕ ಜನ, ಲಕ್ಷೋಪಲಕ್ಷ ಜನ ಇವ್ರನ್ನ ಆರಾಧಿಸ್ತಾ ಇರ್ತಾರೆ. ಇವರಿಗೆ ದೇಶದ ಬಗ್ಗೆ ಕಳಕಳಿ ಇಲ್ಲ, ದೇಶದ ಬಗ್ಗೆ ಅಭಿಮಾನ ಇಲ್ಲ, ದೇಶದ ಜೊತೆ ಕ ಬದ್ಧತೆ ಇಲ್ಲ. ಆದರೆ ಈ ದೇಶ ಇವರಿಗೆ ಎಲ್ಲವನ್ನ ಕೊಡುತ್ತೆ. ಈ ಬಾರಿ ಮತ್ತೊಂದು ಸಲ ಇವರ ಮುಖವಾಡ ಕಳಚಿ ಬಿದ್ದಿದೆ. ಪಾಕಿಸ್ತಾನದ ಎಲ್ಲ ಚಾನಲ್ಗಳು ನಿಲ್ಲಿಸಿರೋದ್ರಿಂದಾಗಿ, ಒ ಟಿ ಟಿ ಪ್ಲಾಟ್ಫಾರ್ಮು, ಸೀರಿಯಲ್ಗಳು ಎಲ್ಲದರಿಂದಾಗಿ ಪಾಕಿಸ್ತಾನದ ಮನರಂಜನಾ ಕ್ಷೇತ್ರ ದಿವಾಳಿಯಾಗಿ ಹೋಗ್ತಾ ಇದೆ. ಯಾಕೆ ಅಂದರೆ ಅವ್ರಿಗೆ ಅತಿ ಹೆಚ್ಚು ಪ್ರೇಕ್ಷಕರಿದ್ದದ್ದು ಭಾರತ ದೇಶದಲ್ಲಿ. ಈಗ ಎಲ್ಲವನ್ನು ಬ್ಲ್ಯಾಕ್ಔಟ್ ಮಾಡಿರೋದ್ರಿಂದ ಅವರೆಲ್ಲ ಬೀದಿಗೆ ನಿಂತು ತಿರುಪೆ ಬೇಡೋ ಪರಿಸ್ಥಿತಿಗೆ ಬಂದಿದ್ದಾರೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.